ಹಾಯ್ ಫ್ರೆಂಡ್ಸ್, ಇವತ್ತು ನಾವು ನಮ್ಮ ಗೋಕಾಕ ಲಕ್ಷ್ಮೀ ದೇವರ ಜಾತ್ರೆಗೆ ಹೊಂಟಿದ್ವಿ. ರಸ್ತೆ ಮಧ್ಯೆ ಗೊಡ್ಚಿನ ಮಲಿಕೆ ಅಂತ ಒಂದು ಫಾಲ್ಸ್ ಬರುತ್ತೆ, ಅದು ನೋಡಲಿಕ್ಕೆ ಹೋಗಿದ್ವಿ.
गाइस, आज मेरा आयु you challenge है। चलो, ये देखो क्या है।
हम लोग
हम लोग मेला है।
ಗೊಡ್ಚಿನ ಮಲ್ಕಿ
लड़की पास रखने आए हैं।
ಫಾಲ್ಸ್ देखने आए हैं। ನಾವೆಲ್ಲರೂ ಗೊಡ್ಚಿನ ಮಲ್ಕಿ
ನಾವೆಲ್ಲರೂ ಗೊಡ್ಚಿನ ಮಲ್ಕಿ ಪಾಸ್ ವರ್ಷ ಬಂದಿದ್ದೇವೆ.
ಫಾಲ್ಸ್ ನೋಡ್ಲಿಕ್ಕೆ ಬಂದಿದ್ದೀವಿ. ಬನ್ನಿ ನೋಡೋಣ.
ಬನ್ನಿ ನೋಡೋಣ.
ಏ ಬೇಡ. ಅಲ್ಲಿ ನೋಡಿ, ಜನ ಎಲ್ಲ ಹೆಂಗ್ ನಿಂತಿದಾರ. ಹೆಂಗ್ ನಿಲ್ಲೋದು ಡೇಂಜರ್ ಕರೆ. ಈ ಜನ ಯಾರ ಮಾತು ಕೇಳಲ್ಲ ನೋಡಿ, ಯಾವ ಪರಿ ಡೇಂಜರ್ ಇರ್ತದೆ ನೋಡಿ. ಎಲ್ಲ ಲೇಡೀಸ್ ಗಿಡೀಸ್ ಎಲ್ಲ ಇರ್ತಾರೆ, ಸಣ್ಣ ಮಕ್ಕಳು ನೋಡಿ. ಇಲ್ಲಿ ಸ್ವಲ್ಪ ಸ್ಕಿಡ್ ಆದ್ರೆ ಒಳಗ ಇರಾಗ ಇಲ್ಲಿಂದ ನೀರು ಬೀಳುತ್ತೆ. ಅಲ್ಲಿ ಮುಂದೆ ಫಾಲ್ಸ್ ಮುಂದಿದೆ ಅಲ್ಲಿ.
ಈಗ ಮಾತಾಡಿದ್ದು ನನ್ನ ಚಿಕ್ಕ ಮಗಳು ರಿಯಾ. ನೋಡಿ, ಇಲ್ಲಿ ಫಾಲ್ಸ್ ಕಡೆ ನಾವು ಬಂದಿದ್ವಿ. ನೋಡಿ, ಫಾಲ್ಸ್ ಕಡೆ ಹೋಗಲಿಕ್ಕೆ ಎಷ್ಟು ಜನ ಮುಗಿಬಿದ್ದಿದ್ದಾರಂತೆ ನೋಡಿ.
ಹಾ, कौन कौन है?
आयु रियो, पापा रे जो कि ब्लॉगिंग कर रहे हैं, ये रियो।
हाँ
मैं तो ये
हाँ हाँ
अच्छा मम्मी, मम्मा।
हाँ, ಅಲ್ಲೇ ತಮ್ಮ.
अभी मेरा भाई आया छोटा।
ಮುಂದೆ ಹೋಗಲಿಕ್ಕೆ ಆಗ್ತಾ ಇರಲಿಲ್ಲ. ಆದರೂ ಕೂಡ ನಮಗೆ ಮೇನ್ ಫಾಲ್ಸ್ ಹೋಗ್ಲಿಕ್ಕೆ ಆಗಲಿಲ್ಲ. ಹೋಗಲಿಕ್ಕೆ ರಸ್ತೆ ಮಧ್ಯೆ ಜನ ಜನ ಇತ್ತು. ಮತ್ತು ನಾವು ಮುಂದೆ ಲಕ್ಷ್ಮೀದೇವಿ ಜಾತ್ರೆಗೆ ಹೋಗ್ಬೇಕಾಗ್ತದೆ, ಅದಕ್ಕೆ ನಾವು ಇದೇ ನೋಡಿಕೊಂಡು ಈ ಕಡೆಯಿಂದನೇ ಹೋಗಿಬಿಟ್ವಿ ನಾವು.
ಏ ತಮ್ಮುಷ, ಹಾ, ಅಯ್ಯೋ ಅಯ್ಯೋ.
ಅಲ್ಲಿ ಕಾರ್ ಪಾರ್ಕಿಂಗ್ನಲ್ಲಿ ಬಡಂಗು ಮತ್ತು ಮಿರ್ಚಿ ಬಜ್ಜಿ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿದರು. ಅದಕ್ಕೆ ಇಲ್ಲಿ ನಾವು ಬಜ್ಜಿ ಬಡಂಗು ತಿನ್ನಲಿಕ್ಕೆ ಕೂತ್ವಿ ಎಲ್ಲರೂ, ನಮ್ಮ ಪೂರ ಫ್ಯಾಮಿಲಿ.
ಬಚ್ಚ ಬಡಂಗ್ ಪಾಟಿ.
ಹಾಗೆ ಅವ್ರು ಹೇಳಿದ ಹಾಗೆ ಬಜ್ಜಿ ಮತ್ತು ಬಡಂಗು ತುಂಬ ಚೆನ್ನಾಗಿತ್ತು. ನೀವು ಈ ಕಡೆ ಬಂದರೆ ಹೋಗುವಾಗ ಇಲ್ಲಿ ನಾವು ಬಡಂಗು ಬಜ್ಜಿ ತಿಂದು ಹೋಗಿ, ತುಂಬ ರುಚಿಕವಾಗಿರುತ್ತೆ.
ಬಚ್ಚ ಬಡಂಗ್ ಪಾಟಿ ಮಾಡ್ತಾ ಇದೆ.